ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎಂಬ ಸಮಷ್ಟಿಹಿತ ಪ್ರಜ್ಞೆಯ ಸಾಮರಸ್ಯ ಬದುಕಿನ ದಿವ್ಯಾಮೃತ ಸಂದೇಶ ಧಾರೆಯನ್ನ ನಾಡಿನ ಮೂಲೆ ಮೂಲೆಯಲ್ಲಿ ಅಹೋರಾತ್ರಿ ನಿದ್ದೆ ನೀರಡಿಕೆ ಎನ್ನದೆ ಜನಮಾನಸದಲ್ಲಿ ಬಿತ್ತುತ್ತಾ ಮಲಯಾಚಲದ ಮಮತೆ, ಕಾರುಣ್ಯದ ಕಡಲು, ಮಾತೃ ವಾತ್ಸಲ್ಯದ ತವನಿಧಿಗಳಾಗಿರುವಂತ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಭಗವತ್ಪಾದರ ಪಾದಾರವಿಂದಗಳಿಗೆ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪರಮಾಚಾರ್ಯರ ಮಾನಸ ಪುತ್ರರೇ ಆಗಿರುವಂತ ಹಾರಕೋಡದ ಪೂಜ್ಯರು, ಯಡೂರಿನ ಪೂಜ್ಯರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರ ಪಾದಾರವಿಂದಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇತ್ತ ಕಡೆ ರಾಜಕೀಯ ಮುತ್ಸದ್ದಿಗಳು, ಗಣ್ಯಾತಿ ಗಣ್ಯ ಅತಿಥಿ ಮಹೋದಯರಿಂದ ಮೊದಲು ಮಾಡಿಕೊಂಡು ಪರಮಾಚಾರ್ಯರ ಸಾನ್ನಿಧ್ಯದ ಸಮ್ಮುಖದಲ್ಲಿರುವಂತಹ ಸಮಸ್ತ ದೈವವೇ, ಸಕಲ ಧರ್ಮದ ಗುರು ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರ ಅಂತರಂಗದಲ್ಲಿ ಅಡಗಿ, ನಿಮ್ಮೆಲ್ಲರ ಅಂತರಂಗದಲ್ಲಿ ಅಡಗಿ ನಿಮ್ಮ ಕಣ್ಣಾಲೆಯ ಮಿಂಚಾಗಿರುವ, ನಿಮ್ಮ ಉಸಿರಿಗೆ ಉಸಿರಾಗಿರುವ, ನಿಮ್ಮ ನಾಡಿಯ ಬಡಿತವಾಗಿರುವ, ನಿಮ್ಮ ಹೃದಯದ ಮಿಡಿತವಾಗಿರುವ, ನಾಡವರೆಲ್ಲರ ಆರಾಧ್ಯ ದೈವವಾಗಿ ನಡೆದಾಡುವ ದೇವರಾಗಿ ಕಂಗೊಳಿಸ್ತಾ ಇರುವಂತ ಶ್ರೀಮದ್ ರಂಭಾಪುರಿ ಮಹಾಸನ್ನಿಧಾನಕ್ಕೆ ಅನಂತ ಕೋಟಿ ಸಾಷ್ಟಾಂಗ ಪ್ರಣಾಮಗಳು. ಬಂಧುಗಳೇ, ಇವನಾರವ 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 ಅನ್ನದೇ ಎಲ್ಲರನ್ನ ಕರೆದ ಅಪ್ಪಿ ಮೆರೆಸುವಂತ ನಾಡಿದು, ಅಣ್ಣನ ನಾಡಿದು, ಪುಣ್ಯದ ಬೀಡಿದು, ಅಣ್ಣನ ನಾಡಿದು, ಪುಣ್ಯದ ಬೀಡಿದು, ಪರಮ ಪಾವನ ಪರಂಪರೆಯ ಪರಮಾರಾಧ್ಯರ ಪಾದ ಸ್ಪರ್ಶದಿಂದ ಕಲ್ಯಾಣದ ನಾಡು ಕೈಲಾಸವಾಯಿತಲ್ಲ. ಈ ಕಲ್ಯಾಣದ ನಾಡು ಕೈಲಾಸವಾಯಿತಲ್ಲ. ಸಾಕ್ಷಾತ್ ಕೈಲಾಸವನ್ನೇ ಸೃಷ್ಟಿಗೈದಿರುವಂತ ಈ ಎಲ್ಲ ಸದ್ಭಕ್ತರ ಅಂತರಂಗಕ್ಕೆ ಮತ್ತೊಮ್ಮೆ ಕೋಟಿ ಪ್ರಣಾಮಗಳು. ಶರನ್ನವರಾತ್ರಿಯ ಪ್ರತಿಪದೆಯ ದಿನ, ಶಕ್ತಿಯ ಆರಾಧನೆಗೆ ಅತ್ಯಂತ ಸೂಕ್ತವಾದ ದಿನ. ಆ ಶಕ್ತಿ ಮಾತ್ರ ಬೇರೆ ಯಾರೂ ಅಲ್ಲ, ಶಿವನ ಸ್ವರೂಪವೇ. ಶಿವನ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನ ಬಿಟ್ಟು ಶಿವನಿಲ್ಲ. ಯಾಕಂದ್ರೆ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಅಗಸ್ತ್ಯ ಮಹಾಮುನಿಗೆ ಬೋಧಾಮೃತವನ್ನ ದಯಪಾಲಿಸಿದನ್ನ ಸಾಲಗೋಟಿಯ ಶಿವಯೋಗಿ ಶಿವಾಚಾರ್ಯರು ಸಿದ್ಧಾಂತ ಶಿಖಾಮಣಿಯಲ್ಲಿ ಲಿಖಿತ ರೂಪದಲ್ಲಿ ನಮಗೆ ಕರುಣಿಸಿದ್ದಾರೆ. ಯಾ ಮಾಹು ಸರ್ವಲೋಕಾನಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿ ಶಂಭೋ ಪ್ರಣಮಾಮಿ ಪರಾಂ ಶಿವಂ ಎಂದು. ಯಾರು ಮೂರು ಲೋಕದ ಚಿತ್ತಾರಕ್ಕೆ ಭಿತ್ತಿಯಾಗಿದ್ದಾರೋ, ಯಾವ ಕೋವಿದರು ಪಂಡಿತರು ಸ್ತುತಿಯನ್ನ ಮಾಡ್ತಾ ಇದ್ದಾರೋ, ಯಾರು ಪರಶಿವನ ಅರ್ಧಾಂಗಿಯಾಗಿದ್ದಾರೋ ಅಂತ ಮಹಾಶಕ್ತಿ ಪರಾತ್ಪರ ಶಕ್ತಿಗೆ ಪ್ರಣಾಮಗಳನ್ನು ಹೇಳಿದ್ದಾರೆ. ಹಾಗಾಗಿ ಶಿವಶಕ್ತಿಯರು ಹೇಗಿದ್ದಾರೆ ಅಂದ್ರೆ ವಾಗರ್ತವ್ಯ ಸಂಪೃಕ್ತ ವಾಗರ್ತ ಪ್ರತಿಪತ್ತೆ ಜಗದ ಪಿತರ ಒಂದೇ, ಪಾರ್ವತಿ ಪರಮೇಶ್ವರ ಒಂದ, ಒಬ್ಬರನ್ನ ಬಿಟ್ಟು ಒಬ್ಬರಿಲ್ಲ. ಶಿವನಿಗೆ ನಾವು ಶಿವರಾತ್ರಿ ಎಂದು ವಿಶೇಷ ಪೂಜೆಯನ್ನು ಸಲ್ಲಿಸಿದರೆ, ಈ ಶರತ್ಕಾಲದಲ್ಲಿ ಒಂಬತ್ತು ದಿನಗಳ ಆರಾಧನೆಗೆ ಶರನ್ನವರಾತ್ರಿ ಅಂತ ಕರೆದು ಶಕ್ತಿ ಮಾತೆಗೆ ಮೀಸಲಾಗಿಟ್ಟಿದ್ದೇವೆ. ಆ ತಾಯಿಯ ಒಂಬತ್ತು ಅವತಾರಗಳನ್ನ ಒಂದೊಂದು ದಿನ ಒಂದೊಂದು ರೀತಿಯಲ್ಲಿ ಆರಾಧನೆ ಮಾಡ್ತಾ ಇದ್ದೇವೆ. ಆ ದುರ್ಗಾ ಮಾತೆಯ ದುಷ್ಟ ಶಕ್ತಿಗಳೊಂದಿಗೆ ಯುದ್ಧವನ್ನ ಮಾಡಿ ಜಯಿಸಿದ್ದನ್ನ ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ. ಇವತ್ತು ಪ್ರತಿಪದೆಯ ಪ್ರಥಮ ದಿನ ಶೈಲಪುತ್ರಿಯ ರೂಪದಲ್ಲಿ ದುರ್ಗಾ ಮಾತೆಯನ್ನ ಪೂಜೆ ಮಾಡ್ತೀವಿ ನಾವು. ಶೈಲ ಅಂದ್ರೆ ಪರ್ವತ, ಪುತ್ರಿ ಅಂದ್ರೆ ಮಗಳು. ಪರ್ವತರಾಜನ ಮಗಳು ಪಾರ್ವತಿ. ಆಕೆ ಈ ಹಿಂದೆ ದಕ್ಷ ಬ್ರಹ್ಮನ ಮಗಳಾಗಿ ದಾಕ್ಷಾಯಿಣಿ ತಂದ್ಕೊಂಡು ಶಿವನನ್ನ ವರಿಸಿದ್ದಳು. ದಕ್ಷ ಬ್ರಹ್ಮ ತನ್ನ ಯಜ್ಞಕ್ಕೆ ಕರೆದೇ ಇರೋದ್ರಿಂದ ಅಗ್ನೇಯ ಯಜ್ಞಕುಂಡಕ್ಕೆ ತನ್ನನ್ನೇ ತಾನು ಅರ್ಪಿಸಿಕೊಂಡಿರುವಂತ ತಾಯಿ ಮತ್ತೆ ಪುನರಪಿ ಜನ್ಮವನ್ನು ತಾಳಿ ಶಿವನೊಲುಮೆಗೆ ಕಾದು ನಿಲ್ತಾಳೆ. ಶ್ವೇತ ಶುಭ್ರಧಾರಿಯಾಗಿರುವಂತ ಆ ಶೈಲಪುತ್ರಿ ಕೈಯಲ್ಲೊಂದು ತ್ರಿಶೂಲ, ಮತ್ತೊಂದೆಡೆ ಕಮಲವನ್ನು ಹಿಡಿದು ವೃಷಭ ವಾಹನಾಗಿ ಬರ್ತಾಳೆ. ಶಾಂತಿ ಸಮೃದ್ಧಿಯನ್ನ ಕರುಣಿಸುವಂತಹ ಮಾತೆಯನ್ನ ಇವತ್ತು ವಿಶೇಷವಾಗಿ ಪ್ರಥಮ ದಿನದಲ್ಲಿ ಪೂಜೆ ಮಾಡ್ತೀವಿ. ನಾಳೆ ಅದೇ ತಾಯಿಯನ್ನ ನಾವು ಬ್ರಹ್ಮಚಾರಿಣಿ ಅಂತ ಪೂಜೆ ಮಾಡ್ತೀವಿ. ಬ್ರಹ್ಮಚಾರಿಣಿ ರುದ್ರಮಾಲೆಯನ್ನ, ರುದ್ರಾಕ್ಷಿ ಮಾಲೆಯನ್ನ ಹಿಡಿದು ಆಕೆ ನಮ್ಮನ್ನ ಹರಿಸ್ತಾ ಬರ್ತಾ ಇದ್ದಾಳೆ. ಆ ತಾಯಿಯನ್ನ ವಿಶೇಷವಾಗಿ ಪೂಜೆ ಮಾಡಿ ಮನಸ್ಸಿನ ಏಕಾಗ್ರತೆಯನ್ನು ಸ್ಥಿರವಾಗಿ ನಿಲ್ಲಿಸೋದ್ರ ಮೂಲಕ ಭಗವತ್ ಕೃಪೆಗೆ ಪಾತ್ರರಾಗ್ತೀವಿ. ಒಂದೆಡೆ ಹೇಳ್ತಾರೆ, ಪ್ರಥಮಂ ಶೈಲಪುತ್ರಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೆ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯಿನಿ, ಸಪ್ತಮಂ ಕಾಲರಾತ್ರೀತಿ, ಮಹಾಗೌರೀತಿ ಅಷ್ಟಮಂ, ನವಮಂ ಸಿದ್ಧಿದಾತ್ರೀತಿ ನವದುರ್ಗಾ ಪ್ರಕೀರ್ತಿತಃ ಅಂತ ಹೇಳ್ತಾರೆ. ಈ ರೀತಿ ಒಂಬತ್ತು ಅವತಾರಗಳಲ್ಲಿ ಆ ತಾಯಿ ನೋಡುವಾಗ ಮೂರನೇ ದಿನ ಆಕೆ ಚಂದ್ರಘಂಟ ರೂಪದಲ್ಲಿ ಇರ್ತಾಳೆ. ಚಂದ್ರನ ಆಕಾರದಲ್ಲಿ, ಗಂಟೆಯ ಆಕಾರದಲ್ಲಿ ಹಣೆಯ ಮೇಲೆ ತಿಲಕವನ್ನು ಧರಿಸಿದಂತಕಿ ಚಂದ್ರಘಂಟ ಮಾತಾ ಆಗಿರ್ತಾಳೆ. ಶಿವ ಅಘೋರಿ ರೂಪದಲ್ಲಿ ವಿವಾಹ ಮಾಡ್ಕೊಳಕ್ ಬರುವಂತ ಸಂದರ್ಭದಲ್ಲಿ ಎಲ್ಲಾ ಭಕ್ತಾದಿಗಳು ಹೆದರ್ತಾರೆ.
ಆಗ ಆದಿಶಕ್ತಿ ಏನ್ ಮಾಡ್ತಾಳೆ ಅಂದ್ರೆ ಚಂದ್ರಘಂಟ ಉಗ್ರ ರೂಪವನ್ನ ತಾಳಿ ಶಿವನನ್ನ ಪ್ರಾರ್ಥನೆ ಮಾಡ್ತಾಳೆ. ಮದುವೆಗೆ ಈ ರೀತಿ ಬರಬೇಡಪ್ಪ, ನೀನು ವಧುವಿನ ರೂಪದಲ್ಲಿ ಬಾ, ಮದುಮಗನಾಗಿ ಬರ್ಬೇಕು ಅಂತ ಭಿನ್ನ ಮಾಡಿದಾಗ ಶಿವ ಮದುಮಗನಾಗಿ ಬರ್ತಾನೆ. ಅಘೋರಿಗಳೆಲ್ಲ ಶಾಂತ ಸ್ವರೂಪರಾಗ್ತಾರೆ. ಇಲ್ಲಿ ಚಂದ್ರಘಂಟ ಮಾತಾ ವಿವಾಹ ಆಗ್ತಾಳೆ ಅಂತ. ಮೂರನೇ ದಿನ. ಇನ್ನು ನಾಲ್ಕನೇ ದಿನ ಕೂಷ್ಮಾಂಡ ರೂಪದಲ್ಲಿ ನಾವು ಪೂಜೆಯನ್ನ ಮಾಡ್ತೀವಿ. ಕೂಷ್ಮಾಂಡ ಅಂದ್ರೆ ಆ ತಾಯಿ ಇಡೀ ಬ್ರಹ್ಮಾಂಡವನ್ನ ತನ್ನ ಮುಗುಳುನಗೆಯಿಂದ ಸೃಷ್ಟಿ ಮಾಡಿದ್ರು ಅಂತ ಹೇಳ್ತೀವಿ. ಅಂದ್ರೆ ಆಕೆ ಗರ್ಭದಲ್ಲಿದೆ ಇಡೀ ಬ್ರಹ್ಮಾಂಡ ಇದೆ. ಈ ಜಗತ್ತು ನಿರ್ಮಾಣವಾಗೋದಕ್ಕೆ ಆ ಶಿವಶಕ್ತಿ ಸ್ವರೂಪವೇ ಕಾರಣ ಅಂತಂದು ಆ ತಾಯಿಯನ್ನು ಪೂಜಿಸುವುದರ ಮೂಲಕ ನಮ್ಮ ವಂಶೋದ್ಧಾರವನ್ನ ನಾವು ಮಾಡ್ಕೋತೀವಿ, ಸಂತಾನ ಪ್ರಾಪ್ತಿಯನ್ನು ನಾವು ಪಡ್ಕೋತೀವಿ ಅಂತ. ಇನ್ನು ಐದನೇ ದಿನ ಸ್ಕಂದ ಮಾತ. ಸ್ಕಂದ ಅಂದ್ರೆ ಷಣ್ಮುಖ. ಷಣ್ಮುಖನನ್ನ ತನ್ನ ಮಡಿಲಲ್ಲಿ ಕುಳ್ಳಿಸಿಕೊಂಡಿರುವಂತಹ ತಾಯಿಯನ್ನ ಆರಾಧನೆ ಮಾಡ್ತೀವಿ. ತಾಯಿಯ ಆರಾಧನೆ ಮಾಡೋದ್ರ ಮೂಲಕ ಜ್ಞಾನದ ಸಂಕೇತದ ಬಾಲ ಷಣ್ಮುಖನನ್ನು ಕೂಡ ನಾವು ಎರಡೆರಡು ಲಾಭ ಪಡೆಯುವಂತ ಭಾಗ್ಯವಂತರು ನಾವು ಆಗ್ತೀವಿ ಅಂತ. ಆರನೇ ದಿನ ಕಾತ್ಯಾಯಿನಿ. ಯಾವ ತಾಯಂದಿರು ಅಖಂಡ ಸೌಭಾಗ್ಯವತಿಯರಾಗಿರ್ಬೇಕು ಅಂತ ಬಯಸ್ತಾರೋ ಆ ಎಲ್ಲ ತಾಯಂದಿರು ವಿಶೇಷವಾಗಿ ಕಾತ್ಯಾಯಿನ ಪೂಜೆ ಮಾಡಿ ತಮ್ಮ ಸೌಭಾಗ್ಯವನ್ನು ವೃದ್ಧಿ ಮಾಡ್ಕೊಳ್ತಾರೆ ಅನ್ನೋದನ್ನ ನಾವು ಓದ್ತಾ ಇದ್ದೀವಿ. ಇನ್ನ ಏಳನೇ ದಿನ ಕಾಲರಾತ್ರಿ. ರಾತ್ರಿಯಿಂದಲೇ ಕಪ್ಪು, ಆ ಕರಿಯ ಬಣ್ಣವನ್ನ ಆ ತನ್ನ ಅವತಾರದಲ್ಲಿ ತಾಳಿ ಕೆದರಿದ ಕೂದಲಿಂದ ಆ ಬರುವಂತ ತಾಯಿ ಆಕೆ ನೋಡೋದಕ್ಕೆ ಬರೆಯುವುದಕ್ಕಾಗಿ ಕೂಡ ಶುಭದೆ. ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೋ ಅವರನ್ನು ರಕ್ಷಣೆ ಮಾಡ್ತಾಳೆ. ಕೈಯಲ್ಲಿ ಚಂದ್ರಹಾಸ, ಮುಳ್ಳು ಕಟ್ಟರಿನ ಹಿಡಿದಿರುವಂತಹ ತಾಯಿ ಅಭಯಹಸ್ತ ವರದಹಸ್ತವನ್ನು ಕೂಡ ದಯಪಾಲಿಸ್ತಾರೆ ಅಂತ ಕೇಳಿದ್ದೀವಿ. ಅರ್ಥ ಇಷ್ಟೇ, ಎಲ್ಲ ದುರ್ಗುಣಗಳನ್ನು ನಾಶ ಮಾಡಿ ಸದ್ಗುಣಗಳನ್ನ ಸ್ಥಾಪಿಸುವುದಕ್ಕಾಗಿಯೇ ಆ ಅವತಾರವನ್ನ ಆ ತಾಯಿ ತಾಳಿದ್ದಾಳೆ. ಇನ್ನು ಎಂಟನೇ ದಿನ ಮಹಾಗೌರಿ. ಗೌರಿ ಅಂದ್ರೆ ಗೌರವ ವರ್ಣ. ಆ ಶಿವನ ಒಲಿಸುವುದಕ್ಕಾಗಿ ಆ ಪಾರ್ವತಾದೇವಿ ಘೋರ ತಪಸ್ಸನ್ನ ಮಾಡಿ ತನ್ನ ದೇಹವೆಲ್ಲ ಕಪ್ಪು ವರ್ಣಕ್ಕೆ ತಿರುಗುತ್ತೆ. ಶಿವನು ತನ್ನ ಕಮಂಡಲದಲ್ಲಿರುವಂತಹ ಗಂಗಾಜಲವನ್ನು ಪ್ರೋಕ್ಷಣೆ ಮಾಡಿದಾಗ ಗೌರವವನ್ನು ತಾಯಿ ಪಡಿತಾಳೆ. ಶಾಂತ ಸ್ವರೂಪಳು, ಸಕಲ ಸೌಭಾಗ್ಯವನ್ನ, ಆರೋಗ್ಯ ಆಯುಷ್ಯವನ್ನ ಪ್ರದಾನ ಮಾಡುವಂತಹ ಮಾತೆ ಮಹಾಗೌರಿಯ ಆರಾಧನೆಯನ್ನ ನಾವು ಮಾಡ್ತಾ ಇದ್ದೀವಿ. ಕೊನೆಯ ದಿನ ಸಿದ್ಧಿದಾತ್ರಿ ಅಂತ. ಏನ್ ಸಂಕಲ್ಪ ಮಾಡ್ಕೊಂಡು ಮೊದಲನೇ ದಿನ ಪ್ರಾರ್ಥನೆ ಪ್ರಾರಂಭ ಮಾಡ್ತೀವೋ ಆ ಸಕಲ ಸಿದ್ಧಿಗಳು ಒಂಬತ್ತು ದಿನ ಪ್ರಾಪ್ತಿ ಆಗ್ತವೆ ಅಂತೆ. ಇಲ್ಲ ಇನ್ನು ಆಧ್ಯಾತ್ಮಿಕ ರಂಗದಲ್ಲೇ ಹೇಳ್ಬೇಕಂತಂದ್ರೆ ಅಣಿಮಾದಿ ಅಷ್ಟ ಸಿದ್ಧಿಗಳನ್ನು ಕೂಡ ಪ್ರಾಪ್ತ ಮಾಡಿಕೊಂಡಿದ್ರು ಆ ಭಗವಂತನಲ್ಲಿ ಲೀನವಾಗುವ, ಐಕ್ಯವಾಗುವ ಆ ಆಧ್ಯಾತ್ಮದ ಬೆಳಕನ್ನ ಕಾಣುವುದಕ್ಕಾಗಿ ಸಿದ್ಧಿದಾತ್ರಿಯ ಒಲುಮೆಯನ್ನ ಪಡಿತಾ ಇದ್ದೀವಿ. ಹೀಗೆ ನಾವು ಇತಿಹಾಸದಲ್ಲಿ ಕೇಳ್ತಾ ಇದ್ದೀವಿ. ಒಂಬತ್ತು ದಿನ ಒಂಬತ್ತು ಬಣ್ಣ, ಒಂಬತ್ತು ತರದ ಹೂಗಳು, ಒಂಬತ್ತು ತರದ ವಸ್ತ್ರಗಳು, ಇದೆಲ್ಲವನ್ನ ಕೇಳಿದಾಗ ಹೇಗಪ್ಪ ನಾವು ಮಾಡೋದು ಅಂತ ಗೊಂದಲಮಯ ಮಾಡ್ಕೊಳ್ಳೋದು ಬೇಡ. ತಾಯಿ ಹತ್ರ ಹೋಗ್ಬೇಕಾದ್ರೆ ಮಕ್ಕಳು ಏನ್ ಬೇಕು ಹೇಳ್ರಿ? ನನಗೆ ಪೂಜೆ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ನೈವೇದ್ಯ ಗೊತ್ತಿಲ್ಲ, ಯಾವ್ದು ಗೊತ್ತಿಲ್ಲ, ಅವ್ವ ನನ್ನ ಕಾಪಾಡು ಅಂತಂದ್ರೆ ಬಂದು ಅಪ್ಪಿ ಮುದ್ದಾಡಿ ನಮ್ಮನ್ನೆಲ್ಲ ಉದ್ಧರಿಸುವಂತ ಮಹಾಮಾತೆ ಆ ಜಗಜ್ಜನಿ ಆದಿಶಕ್ತಿ ಪರಾಶಕ್ತಿ, ಅವಳ ಪ್ರತಿರೂಪವೇ ನೀವಾಗ್ಬೇಕು ಅಂತ ಪರಮಾಚಾರ್ಯರು ಇಂದಿನ ಈ ಪ್ರಥಮ ದಿನದಲ್ಲಿ ಶಕ್ತಿ ಮಾತೆಯನ್ನ ನವರ ಕಲ್ಯಾಣ ಯಾವಾಗಲೂ ಒಂದು ಕೈ ಮೇಲು ಅಂತ ನನಗನ್ಸುತ್ತೆ. ಪ್ರತಿ ವರ್ಷ ಹತ್ತು ದಿನ ನವರಾತ್ರಿಗಳಾದ್ರೆ ಒಂಬತ್ತು ದಿನ ಕೊನೆಯ ದಿನ ವಿಜಯದಶಮಿ. ಈ ಸಲ ಹಾಗಲ್ಲ, ಕಲ್ಯಾಣದ ಒಂದ್ ಕೈ ಮೇಲಂದ್ರೆ ಹನ್ನೊಂದು ದಿನ ನೀವು ಆಚರಣೆ ಮಾಡ್ತಾ ಇದ್ದೀರಿ ಅಂದ್ರೆ ನೀವೆಂತ ಭಾಗ್ಯಶಾಲಿಗಳು. ಕಲ್ಯಾಣಕ್ಕೆ ಬರುವಾಗಲೇ ಮಹಾಚಾರ್ಯರು ಕಲ್ಯಾಣದ ಘೋಷಣೆಯನ್ನ ವೀರಶೈವ ಲಿಂಗವಂತರು ಒಂದೇ ಎನ್ನುವ ದಿಗ್ವಿಜಯದ ಸಂದೇಶವನ್ನು ಸಾರಿನೇ ಕಲ್ಯಾಣಕ್ಕೆ ದಯಮಾಡಿಸಿದ್ದಾರೆ. ನಾವೆಂತ ಪುಣ್ಯಶಾಲಿಗಳು ಅಂತ. ಬಂಧುಗಳೇ, ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಇವತ್ತಿನ ದಿನ ನಮ್ಮ ನಮ್ಮ ಮನೆಗಳಲ್ಲಿ ಘಟ ಸ್ಥಾಪನೆಯನ್ನ ಮಾಡಿದ್ವಿ, ಹೌದಾ? ಇನ್ನು ಕೆಲವೊಂದು ತಮ್ಮ ಜಗಲಿಯ ಮೇಲೆ ನವಧಾನ್ಯಗಳ ಮೊಳಕೆಯನ್ನ ಬೆಳೆಸಿ ಸಸಿಗಳನ್ನ ಬೆಳೆಸಿ ಘಟ್ಟ ಹಾಕಿದ್ವಿ ಅಂತ ಹೇಳ್ತಾರೆ. ಇನ್ನು ಕೆಲವು ಕಡೆ ಅಖಂಡ ದೀಪಾರಾಧನೆ ಮಾಡ್ತಾರೆ. ಉತ್ತರ ಭಾರತಕ್ಕೆ ಬನ್ನಿ, ದುರ್ಗಾ ಮಾತೆಯನ್ನ ಪ್ರತಿಷ್ಠಾಪನೆ ಮಾಡಿ ದುರ್ಗೆಯ ಆರಾಧನೆಯನ್ನ ಮಾಡ್ತಾರೆ. ನಾವಿಲ್ಲಿ ದೇವಿ ಪುರಾಣವನ್ನ, ಸಪ್ತಶತಿ ಆ ಒಂದು ಪಾರಾಯಣವನ್ನ, ಲಲಿತಾ ಸಹಸ್ರನಾಮವನ್ನ ನಾನಾ ರೀತಿಯಾಗಿ ಆ ಭಗವತ್ ಶಕ್ತಿಯನ್ನ ನಾವು ಯಾವ್ಯಾವ ರೀತಿ ಆಹ್ವಾನ ಮಾಡ್ಕೊಂತೀವಿ ಆ ಆ ರೀತಿಯಲ್ಲಿ ಯದ್ಭಾವಂ ತದ್ಭವತಿ ಅನ್ನೋ ರೀತಿಯಲ್ಲಿ ಆಕೆ ದರ್ಶನಾಶೀರ್ವಾದವನ್ನು ಮಾಡ್ತಾ ಇದ್ದಾಳೆ. ನಾವು ಕೇಳ್ಕೋಬೇಕಾಗಿದ್ದು ಇಷ್ಟೇ ತಾಯಂದಿರೇ, ಹಣತೆ ಮೇಲೆ ಮಾತ್ರಕ್ಕೆ ಹಣೆ ಬರ ನಾವು ಬರೆಯೋದಿಲ್ಲ. ಬರೆದಿರೋ ಬ್ರಹ್ಮನಿಗೂ ಕೂಡ ಅಳಕಿಸಿ ಹೊಸದನ್ನ ಬರೆಯೋಕ್ಕಾಗೋದಿಲ್ಲ. ಬರೆದಿರುವ ಬ್ರಹ್ಮ ಬಲವನ್ನ ಅಳಕಿಸಿ ಹೊಸದನ್ನ ಯಾರಾದ್ರೂ ಬರೀತಾರಂದ್ರೆ ಪರಮಾರಾಧ್ಯ ಪಾದರೇಣುವಿಗಿದೆ. ಬನ್ನಿ ಸಿರವಾಗಿ ನಮಿಸಿ ನಮ್ಮ ಬದುಕನ್ನು ಉದ್ಧರಿಸಿಕೊಳ್ಳೋಣ. ಆ ಭಗವಂತ ಹತ್ರ ಬೇಡ್ಕೊಳ್ಳೋಣ, ಗುರು ಕೃಪೆ ಆಗುವಂತೆ ನಮ್ಮನ್ನ ಕರುಣಿಸು. ಯಾಕಂದ್ರೆ ಹದ ಪಥವನ್ನರಿದರೆ ಗುರು ಪಥವೇ ಮೊದಲು. ಆ ಗುರುವಿನ ಕೃಪೆ ಆದ್ರೆ ಮಾತ್ರ ಶಕ್ತಿಪಾತ ಆಗುತ್ತೆ. ಅಂತರಂಗದೊಳಗಿರುವಂತ ಶಕ್ತಿ ಜಾಗೃತಿ ಆಗಬೇಕು. ಹೇಳ್ತಾರಲ್ಲ, ನೆರೆ ಕೆನ್ನಗೆ ತೆರೆಗೆಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈಯ ಊರಿ ಕೋಲು ಹಿಡಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಅಂತ ಹೇಳಿದಾರಲ್ಲ. ಒಳಗಿರೋ ಶಕ್ತಿ ಇರುವಾಗಲೇ ಶಿವಸ್ವರೂಪಿ ಗುರುವನ್ನ ಆರಾಧಿಸುವ ಭಾಗ್ಯ ನಮ್ಗಾಗ್ಬೇಕು. ಬೆಳಗಿನ ದಿನ ಇಷ್ಟದ ಮಹಾಪೂಜೆಯಲ್ಲಿ ಇವತ್ತು ನಾನ್ ಕಂಡ್ಕೊಂಡಿದ್ದು ಬೀರೂರಿಂದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣಕ್ಕೆ ಕಮಲದ ಪುಷ್ಪಗಳು ಬರ್ತವೆ ಅಂದ್ರೆ ಅವ್ರ ಪಾದ ಪೂಜೆ, ಕಮಲದಂತ ಪಾದಗಳಿಗೆ ಎಂತ ಭಾಗ್ಯವಂತರು. ಆ ಪಾದ ಕಮಲಗಳಿಗೆ ಭಕ್ತರು ಕರಕಮಲದಿಂದ ಸಾವಿರಾರು ಕಮಲ ಹೂವನ್ನ ಅರ್ಪಿಸೋದನ್ನ ಈ ನೇತ್ರ ಕಮಲದಿಂದ ನೋಡಿ ಎಲ್ಲ ಭಕ್ತರ ಮುಖ ಕಮಲ ಅರಳಿ ಹೃತ್ ಕಮಲದಲ್ಲಿ ಮತ್ತೆ ಗುರುವನ್ನ ಸ್ಥಾಪಿಸಿಕೊಂಡಿರುವಂತ ನಿಮ್ಮೆಲ್ಲರಿಗೂ ನನ್ನ ಕೋಟಿ ಕೋಟಿ ಪ್ರಣಾಮಗಳು. ಬಂಧುಗಳೇ, ಗುರುವನ್ನ ತಾಯಿ ಎನ್ನಲಿ ತಾಯಿಗಿಂತ ಹತ್ತಿರ, ತಂದೆ ಎನ್ನಲಿ ತಂದೆಗಿಂತ ಎತ್ತರ, ಗುರುವೆನ್ನಲೇ ಬರೀ ಗುರುವಲ್ಲ, ಗುರುವಿನ ಗುರು, ಪರಮ ಗುರು, ಪರಮಾರಾಧ್ಯ ಗುರುವನ್ನ ಬರಮಾಡಿಸಿಕೊಂಡಿರುವಂತ ನೀವುಗಳು ಪುಣ್ಯಶಾಲಿಗಳು, ಭಾಗ್ಯಶಾಲಿಗಳು. ಅಣ್ಣನ ನಾಡಿನ ಪುಣ್ಯದ ಬೀಡು ಅನ್ನುವುದು ಶತಸಿದ್ಧ ಅನ್ನೋದನ್ನ ಈ ಕಲ್ಯಾಣದ ನಾಡಿನವರು ನೀವು ತೋರಿಸ್ಕೊಟ್ರಲ್ಲ ಅಂತ. ನಮ್ಮ ಬದುಕು ಕಲ್ಯಾಣ ಆಗ್ಬೇಕಂದ್ರೆ ನಮ್ಮೊಳಗಿರುವ ರಾಕ್ಷಸನ್ನ ನಾವು ಸಂಹಾರ ಮಾಡಲೇಬೇಕಲ್ವಾ? ಹೇಳಿದಾಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು, ಅರಿಷಡ್ ವೈರಿಗಳು, ಅಷ್ಟಮದಗಳು ಎತ್ತು ಕೊಡೋಲ್ಲ. ಅಷ್ಟಮದಗಳು ನನ್ನಷ್ಟು ಚಂದ ಯಾರಿಲ್ಲ, ನನ್ನಷ್ಟು ಜಾಣರ ಯಾರಿಲ್ಲ, ನನ್ನಂತ ಅಧಿಕಾರನ ಯಾರಿಗಿಲ್ಲ, ನನ್ನಂತ ಶ್ರೀಮಂತಿಕೆ ಯಾರಿಗಿಲ್ಲ. ಇವೆಲ್ಲ ಮದಗಳದವಲ್ಲ, ಇವೆಲ್ಲ ನಾಶ ಆಗಬೇಕಂದ್ರೆ ಈ ಒಳಗಿರುವ ರಾಕ್ಷಸನ್ನ ಸಂಹಾರ ಮಾಡ್ಬೇಕಂದ್ರೆ ಒಳಗೆ ನಾವು ಯಾವ ಆಯುಧ ಇಡ್ಬೇಕಂದ್ರೆ ಅಹಿಂಸಾ, ಸತ್ಯ, ಆಶ್ರಯ, ಬ್ರಹ್ಮಚರ್ಯ, ದಯಾ, ಕ್ಷಮ, ದಾನ, ಪೂಜಾ, ಜಪ, ಧ್ಯಾನ ಅನ್ನುವ ಅಸ್ತ್ರಗಳನ್ನ ಹಿಡಿದು ನಿಂತ ನಮ್ಮನ್ನ ನಾವು ಉದ್ಧರಿಸ್ಕೋಬೇಕಂತಾನೆ ಪರಮಾಚಾರ್ಯರು ನಮ್ಮ ಅಂತರಂಗದಲ್ಲಿ ಬಿತ್ತಾ ಇದ್ದಾರೆ. ಬಂಧುಗಳೇ, ಹಾಲಿನೊಳಗೆ ತುಪ್ಪ ಐತಿ, ಯಾರಿಗೂ ಕಾಣಿಸೋದಿಲ್ಲ. ಕೆಟ್ಟೋಗುವ ಹಾಲಿನೊಳಗೆ ಕೆಡದೆ ಇರೋ ತುಪ್ಪ ಐತೆ ಅಂದ್ರೆ ಕೆಟ್ಟೋಗುವ ಈ ಶರೀರದ ಒಳಗೆ ಕೆಡದೆ ಇರೋ ಆತ್ಮ ಇದೆ ಅಂತ ತೋರಿಸ್ಕೊಟ್ಟರು ಭಗವತ್ಪಾದರು. ಅಂತ ಭಗವತ್ಪಾದರ ಪಾದಾರವಿಂದಗಳಿಗೆ ಈ ವಾಕ್ಪುಷ್ಪವನ್ನು ಅರ್ಪಿಸೋದ್ರ ಮೂಲಕ ಕೊನೆಗೊಂದು ಮಾತು ಹೇಳ್ತೀನಿ. ಹೆತ್ತ ತಾಯಿ ತಂದೆಯನ್ನ, ಹೊತ್ತ ಭೂಮಿಯನ್ನ, ಅಕ್ಷರ ಕಲಿಸಿದ ಗುರುವನ್ನ, ಅನ್ನವಿತ್ತ ರೈತನನ್ನ, ದೇಶ ಕಾಯುವ ಸೈನಿಕನನ್ನ ನಿತ್ಯ ನೆನೆದು ಋಣಿಯಾಗು, ವಿದ್ಯೆಯೊಂದಿಗೆ ವಿನಯದ ಕಡೆಯಾಗು ಅನ್ನುವ ಪರಮಾಚಾರ್ಯ ದಿವ್ಯದ ನುಡಿಯನ್ನ ಅಂತರಂಗದಲ್ಲಿ ಸ್ಥಾಪಿಸಿಕೊಂಡು ಈ ವಾಕ್ಪುಷ್ಪದ ಪರಮ ಪೂಜ್ಯರ ಪಾದವನ್ನು ಅರ್ಪಿಸುವ ಮೂಲಕ ಗುರುವಿಗಿಂತ ಅಧಿಕರು ಯಾರ್ಯಾರು ಇಲ್ಲ. ನ ಗುರರಧಿಕಂ ನ ಗುರರಧಿಕಂ ನ ಗುರರಧಿಕಂ ವಿದಿತಂ ವಿದಿತಂ ಶಿವಶಾಸನಂ.
ಆಚಾರ್ಯ ಪರಂಪರೆಯ ಪ್ರತಿಪಾದಕರು, ವೀರಗೋತ್ರದ ಕುಲ ತಿಲಕರು, ರಂಭಾಪುರಿ ಪೀಠದ ಅಭಿನವ ರೇಣುಕರಾದಂತಹ ಪರಮಾಚಾರ್ಯ ಅವರಿಗೆ ಪುಷ್ಪ ನುಡಿ ಪುಷ್ಪದ ಸೇವೆ ಸಲ್ಲಿಸಿದ ಚಿತ್ರ ಅವರ ಪತಿ ಮಲ್ಲಿಕಾರ್ಜುನ ಅವರು ಕೂಡ ಬಂದು ಜೊತೆ ಜೊತೆಗೆ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು.